ಹೆದ್ದಾರಿ ಪಕ್ಕದ ಸರ್ವಿಸ್ ರಸ್ತೆಯಲ್ಲಿನ ಚರಂಡಿ ಅವ್ಯವಸ್ಥೆಯನ್ನು ಖಂಡಿಸಿ ಗಂಜಾಂನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಗಂಜಾಂ ಬಳಿ ನೂತನವಾಗಿ ನಿರ್ಮಾಣಗೊಂಡಿರುವ ಮೈಸೂರು ಬೆಂಗಳೂರು ಹೆದ್ದಾರಿಯ ಸರ್ವಿಸ್ ರಸ್ತೆ ತಡೆದು ಧಿಕ್ಕಾರ ಕೂಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ವಿಸ್ ರಸ್ತೆಯ ಚರಂಡಿ ಅವ್ಯವಸ್ಥೆಯಿಂದಾಗಿ ಸರ್ವಿಸ್ ರಸ್ತೆಗೆ ಚರಂಡಿ ನೀರು ಹರಿಯುತ್ತಿದ್ದು, ಹಲವು ಬಾರಿ ಈ ಬಗ್ಗೆ ಪುರಸಭೆ ಮತ್ತು ಹೆದ್ದಾರಿ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿದರೂ ಸರಿಪಡಿಸದೆ ನಿರ್ಲಕ್ಷ್ಯ ವಹಿಸಿದೆ ಎಂದು ಕಿಡಿಕಾರಿದ್ದಾರೆ. ಗಂಜಾಂನ ಗ್ರಾಮಸ್ಥರು ಹಾಗೂ ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ಬಾಬು ನೇತೃತ್ವದಲ್ಲಿ ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಲಾಗಿದ್ದು, ಪುರಸಭೆ ಮುಖ್ಯಾಧಿಕಾರಿ ಎಂ ರಾಜಣ್ಣ ಸ್ಥಳಕ್ಕಾಗಮಿಸಿ ಸರಿಪಡಿಸುವ ಭರವಸೆ ನೀಡಿದರು.
ಗಂಜಾಮ ಮುಖ್ಯ ಗಂಜಾಂ ಮುಖ್ಯ ರಸ್ತೆ ನಿಮಿಷಾಂಬ ದೇವಸ್ಥಾನ ದೇವಾಲಯಕ್ಕೆ ಹೋಗುವಂತ ಜಾಗದಲ್ಲಿ ಈ ಊರು ಗಂಜಾಂ ಜ- ಜನತೆ ಏನ್ ಬಿಡುವಂತ ಶೌಚಾಲಯ ನೀರುಗಳೆಲ್ಲ ಪ್ರತಿಯೊಂದು ಹೆದ್ದಾರಿಗೆ ಅಂದ್ರೆ ಇಲ್ಲಿ ಲಕ್ಷಾಂತರ ಜನ ಇಲ್ಲಿ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ಬೇಕು. ನಾವಿಲ್ಲಿ ಇಲ್ಲಿ ನಾವು ಈ ಗ್ರಾಮಕ್ಕೆ ಬಂದ್ರೆ ನಾವು ಎಂದು ತುಳಿದೇ ನಾವು ದೇವಸ್ಥಾನಕ್ಕೆ ಹೋಗುವಂತ ಒಂದು ಆ, ಕಾರಣ ಇದೆ. ದಯವಿಟ್ಟು ಇದು ಒಂದು ಊರಿಗೆ ಆಗ್ಲಿ, ಒಂದು ತಾಲೂಕಿಗೆ ಆಗ್ಲಿ, ಒಂದು ಜಿಲ್ಲೆಗೆ ಸೀಮಿತ ಅಲ್ಲ, ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾದಂತ ವಿಚಾರ ಇದು. ನಾವು ಲಕ್ಷಾಂತರ ಜನ ಭಕ್ತಾದಿಗಳು ನಿಮಿಷಾಂಬ ದೇವಸ್ಥಾನಕ್ಕೆ ಬರ್ತೀವಿ. ಇವ್ರು ಬಂದ್ರೆ ದರ್ಶನ ಆಗಿನ ಮುಂಚೆ ನಮ್ಗೆ ದರ್ಶನ ಆಗದೆ ಹೆಬ್ಬಾಗ್ಲಲ್ಲಿ ಏನ್ ಗಂಜಾಮ್ ಹೆಬ್ಬಾಗ್ಲಲ್ಲಿ ನಮ್ಗೆ ದರ್ಶನ ಆಗದೇನೆ ಕೊಳಚೆ ಮಲಮೂತ್ರ ವಿಸರ್ಜನೆ ನೀರು ಕಾಣುತ್ತೆ ಹೊರತು ದೇವಿ ದರ್ಶನ ಆಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಕ್ಷಣವಾಗಿ ಯಾವುದೇ ಕೆಲಸ ಕಾರ್ಯ ಇದ್ರು ಮೊದಲು ಇದಕ್ಕೆ ಆದ್ಯತೆ ಕೊಟ್ಟು ಇದನ್ನ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳೇ ಇಲ್ಲಿ ಗೆದ್ದಿರೋಂತ ಒಂದು ರಾಜಕಾರಣಿಗಳೇ ಆಗ್ಲಿ ಇದು ತುಂಬಾ ಬೆಳೆದಿದ್ದಾರೆ. ನಾವು ನಿಮ್ಗೆ ಒಂದು ಅಧಿಕ ಮಾಡ್ಲೇಬೇಕು ಅಂತ ಹೇಳೋ ಸ್ಥಿತಿ ನಾವು ಇಲ್ಲ, ಅಸಹಾಯಕರಾಗಿದ್ದೀವಿ ನಾವು. ಇಷ್ಟು ದಿನ ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮಿಷಕ್ಕೆ ಹೋಗೋ ಭಕ್ತರುಗಳು ನಿಮ್ಮ ಆಶೀರ್ವಾದ ನಿಮ್ಗೆ ಸಿಗುತ್ತೆ. ಯಾವುದೇ ಕೆಲಸ ಕಾರ್ಯಗಳು ಬಿಟ್ಟು ದಯವಿಟ್ಟು ಜನಪ್ರತಿನಿಧಿಗಳು ಇದೊಂದು ಕೆಲಸನ ಮಾಡಿ ಆ ತಾಯಿ ನಿಮಿಷಾಂಬ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ನಿಮ್ಗೆ ವಿನಂತಿ ಸಹ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಶಂಕರ್ ಬಾಬು, ಮಂಡ್ಯ ರಕ್ಷಣಾ ವೇದಿಕೆಯಿಂದ.
ಇನ್ನೂ ನಾಲ್ಕು ಜನ ಮುಳುಗುವಷ್ಟು ಆಳ ತೆಗ್ದಿದ್ದಾರೆ. ಇಲ್ಲೆಲ್ಲ ಮಕ್ಕಳು ಮತ್ತೆ ವಯಸ್ಸಾದವರು ಇದ್ದಾರೆ. ಬೇಗ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗುವಂತ ಅವಕಾಶಗಳಿವ. ನಮ್ಮ Shrirangapattana ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಎಷ್ಟು ಜನ ಸೇರಿದ್ರು ಎಚ್ಚೆತ್ಕೋತಾ ಇಲ್ಲ ಅಂದ್ರೆ ಅವ್ರು ಯಾವ ಗಾರ್ಡನ್ ಅಲ್ಲಿ ಇದಾರೋ ಗೊತ್ತಿಲ್ಲ. ಇಷ್ಟೊಂದ್ ಜನ ನೋಡಿ, ಎಷ್ಟೋ ಪಬ್ಲಿಕ್ ಎಲ್ಲ ರಸ್ತೆ ತಡೆಯಾಗಿ ಕಷ್ಟ ಅನುಭವಿಸ್ತಾ ಇದ್ದಾರೆ. ಮತ್ತೆ ಇವರು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಯಾವ ಬೇಕಾಗಿಲ್ಲ ಅಂತ ಕಾಣಿಸ್ತದೆ. ಇವ್ರು ಬರೀ ರೂಮಲ್ಲಿ ಕುತ್ಕೊಂಡು ಬರೀ ಮೀಟಿಂಗ್ ಮಾಡೋದಲ್ಲ, ಜನಗಳ ಸಮಸ್ಯೆಗಳನ್ನ ವಾರ್ಡ್ ವಾರ್ಡ್ ಬಂದು ಕೇಳಬೇಕು. ಇದು ಒಂದು ಒಂದೂವರೆ ತಿಂಗಳಿಂದ ಹರಿತಾ ಇದೆ ನೀರು.
ಪುರಸಭೆ ಮುಖ್ಯಾಧಿಕಾರಿಯ ಭರವಸೆ ಮೇರೆಗೆ ಪ್ರತಿಭಟನೆ ಕೈಬಿಟ್ಟ ಗ್ರಾಮಸ್ಥರು ಒಂದೆರಡು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸದಿದ್ದರೆ ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಹೆದ್ದಾರಿ ತಡೆಯುವ ಎಚ್ಚರಿಕೆಯೊಂದಿಗೆ ಪ್ರತಿಭಟನೆಯನ್ನು ಕೈಬಿಡಲಾಯಿತು.
ಇದು ರಾಷ್ಟ್ರೀಯ ಹೆದ್ದಾರಿ ಅವರ ಒಂದು ತಪ್ಪಾಗಿರುತ್ತೆ. ಇದರಲ್ಲಿ ಅವರು ಡ್ರೈನ್ ಎರಡು ಕಡೆನೂ ಅರ್ಧ ಅರ್ಧ ಮಾಡಿ ನಿಲ್ಸಿದ್ದಾರೆ. ಈಗ ಅವ್ರ ಗಮನಕ್ಕೆ ಆಲ್ರೆಡಿ ನಾವು ತಗೊಂಡ್ ಬಂದಿದ್ದೀವಿ. ಇವತ್ತು ಅವರು ಮಧ್ಯಾಹ್ನ ತನಕ ಬಂದು ಅದಕ್ಕೆ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಪುರಸಭಾ ವತಿಯಿಂದನೇ ಅದನ್ನ ಮಾನ್ಯ ಅಧ್ಯಕ್ಷರು, ಮಾನ್ಯ ಶಾಸಕರ ಗಮನಕ್ಕೆ ತಂದ್ಬಿಟ್ಟು ಅದನ್ನ ಕಂಪ್ಲೀಟ್ ಕೆಲಸ ಮಾಡಿಸ್ಕೊಡ್ತೀವಿ ನಾವು.
ಸರ್, ಯಾವಾಗ ಸರ್?
ಟೈಮಿಂಗ್ಸ್ ಗಡುವು.
ನಾನು ಇವತ್ತೇ ಮಾಡಿಸ್ಕೊಡ್ತೀನಪ್ಪ ನಿಮ್ಗೆ. ಏನಿದೆ, ಎನ್ ಎಚ್ ಅವ್ರು ಬಂದು ಅವ್ರು ಏನ್ ಮಾತಾಡ್ತಾರೆ ಅಂತ ಕಾಯ್ತಾ ಇದ್ದೀವಿ. ಅವ್ರಿಗೂ ಸಹ ಮಾತಾಡಿದ್ದಾರೆ, ಮಾತಾಡಿ ಏನೋ ಫೈನಲ್ ಮಾಡ್ತೀವಿ.
ಇಡೀ ರಾಜ್ಯ ಇಡೀ ರಾಜ್ಯದಲ್ಲಿರೋ ಎಲ್ಲಾ ಪುರಸಭೆಯಲ್ಲೂ ಅತ್ಯಂತ ಭ್ರಷ್ಟ ಪುರಸಭೆ ಅಂದ್ರೆ ನಮ್ಮ Shrirangapattana ನೇ. ಅದಕ್ಕೆ ಎರಡು ಕಾರಣ ಹೇಳ್ತೀನಿ. ನಮ್ದು ಪ್ರವಾಸೋದ್ಯಮದಲ್ಲಿ ಲಕ್ಷ ಲಕ್ಷ ದುಡ್ಡನ್ನ ಪಾರ್ಕಿಂಗ್ ಇಂದ ಅಥವಾ ನಿಮಿಷಾಂಬ ದೇವಸ್ಥಾನದಿಂದ ಎಲ್ಲಾದ್ರಿಂದ ಕೋಟಿ ಕೋಟಿ ಹಣವನ್ನ ಕಲೆಕ್ಟ್ ಮಾಡಿದ್ರು ಕೂಡ ಗಂಜಾಂ ಗ್ರಾಮವನ್ನ ಕುಗ್ರಾಮ ಮಾಡಿ ಇಳ್ಸವ್ರೆ. ಇದಕ್ಕೆ ಇನ್ನೊಂದು ಕಾರಣ ಏನಂದ್ರೆ, ಬ್ರಿಟಿಷ್ ಕಾಲದಲ್ಲೇ ಗಂಜಾಮಕ್ಕೆ ಬರ್ಬೇಕಾದ್ರೆ ಫಿಗ್ ಗಾರ್ಡನ್ ಅಂತ ಕಲ್ಲಲ್ಲಿ ಬರ್ಸಿದ್ರು.
ಎಲ್ಲ ಇದೀವಿ, ಬನ್ನ ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಅಂದ್ರೆ ಒಂದು ಅಂಜೂರದ ತೋಟ ಅಂತೇಳಿ ನಮ್ಮ ಊರಿಗೆ ಹೆಸರಿತ್ತು.
ಇವ್ರನ್ನ ಕರ್ಕಬಾ ಬೇಗ.
ಇವತ್ತು ಅದನ್ನೆಲ್ಲ ಅಳ್ಸಾಕವ್ರೆ. ಯಾವುದೇ ಮೂಲೆಯಿಂದ ಬಂದ್ರು ಕೂಡ ನಮ್ಮ ಗ್ರಾಮದ ಹೆಸರೇ ಇಲ್ಲ. ನೀವು ನಿಮಿಷಾಂಬ ದೇವಸ್ಥಾನಕ್ಕೆ ಬನ್ನಿ ಅಂತ ದೊಡ್ಡದಾಗಿ ಬೋರ್ಡ್ ಹಾಕ್ತಾರೆ, ಆದ್ರೆ ಗಂಜಾಮ್ ಅನ್ನೋ ಗ್ರಾಮನೇ ಇಲ್ಲ ಅಂತ ತೊಳೆದಾಕೋದಕ್ಕೆ ನಿಂತಿರೋ ಮುಸ್ ಈ ಒಂದು ಮುನ್ಸಿಪಾಲ್ಟಿ ಅವರು ನಿಜವಾಗ್ಲೂ ಏನ್ ಮಾಡೋದಕ್ಕೆ ಸಾಧ್ಯ? ಒಂದ್ ರಸ್ತೆ ಇಲ್ಲ, ಒಂದ್ ಮೋರಿ ಇಲ್ಲ, ಕರೆಂಟ್ಗಳು ವಿದ್ಯುತ್ ಇಲ್ಲ. ಇಲ್ಲಿ ಗುಂಡಿ ಬಿ- ಗುಂಡಿ ಎಲ್ಲ ಬಿದ್ದು ಸಾಯ್ತವ್ರೆ. ಇಲ್ಲೂ ಬೆಳಕಿಲ್ಲ ನೋಡಿ, ಕತ್ಲೆ ಆಯ್ತು ಅಂದ್ರೆ ಎಲ್ಲ ಹೋಯ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡ್ಬೇಕು ಮುಖ್ಯಾಧಿಕಾರಿಗಳು.
ಏನು ನಮ್ಮ ಗಂಜಾಂ ಗ್ರಾಮದಲ್ಲಿ ನಮ್ಮ ಐತಿಹಾಸಿಕ ಸ್ಥಳಗಳಿರೋದೇ ನಮ್ಮ ಗಂಜಾಂ Shrirangapattana ದಲ್ಲಿ. ಅಂಥದನ್ನ ಇದು ಕೊಳಚೆ ಏರಿಯಾ ಮಾಡಿ ಇಟ್ಟಿದ್ದಾರೆ. ಒಂದ್ ರೋಡ್ ವ್ಯವಸ್ಥೆ ಇಲ್ಲ, ಲೈಟ್ ವ್ಯವಸ್ಥೆ ಇಲ್ಲ, ಮತ್ತು ಬಚ್ಚಲ್ಗಳ ಯಾವ ವ್ಯವಸ್ಥೆನೂ ಇಲ್ಲ. ಕಸಗಳು, ಪೋಸ್ಟ್ ಆಫೀಸ್ ಅಂತ ನಮ್ಮ ಊರಲ್ಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಫೀಸ್ ಐತೆ, ಅದ್ರ ಮುಂದೆ ದೊಡ್ಡ ರಾಶಿ ಕಸ ಸುರಿತಾರೆ. ಅಲ್ಲಿ ಮಕ್ಳು ಪ್ಯಾಂಪರ್ಸ್ ಇಂದ ಎಲ್ಲ ತಂದಾಕ್ತಾರೆ. ಅಲ್ಲಿ ನಾಯಿಗಳು ಬಂದು ಏನ್ ಮಾಡುತ್ತೆ, ಮನೆ ಮನೆ ಬಾಗ್ಲುಗಳಿಗೆ ರಾತ್ರಿ ಹೊತ್ತು ತಗೊಂಡೋಗಿ ಎಸೆಯುತ್ತೆ. ಈ ತರ ಎಲ್ಲಾ ಗಲೀಜಾಗ್ತದೆ. ಮತ್ತೆ ಇಲ್ಲಿ ರೋಡು, ಹೆದ್ದಾರಿ ಮೇನ್ ಇದು ಫ್ಲೈಓವರ್ ರೋಡಲ್ಲಿ ಇಲ್ಲಿ ಕಕ್ಕಸ್ ನೀರು, ಮೋರಿ ನೀರೆಲ್ಲ ರೋಡ್ ಬರ್ತಾ ಇದೆ. ಇದನ್ನ ಯಾರು ಗಮನಿಸ್ತಾನೆ ಇಲ್ಲ. ಪುರಸಭೆಯವ್ರು ಏನ್ ಮಾಡ್ತಾರೆ? ಒಂದ್ ಪುರಸಭೆಲಿ ಒಂದ್ ಕೆಲಸ ಆಗ್ಬೇಕಂದ್ರೆ ವರ್ಷಾಂಗಟ್ಲೆ ನಾವ್ ಅವ್ರ ಹತ್ರ ಕಾಯ್ಕೊಂಡ್ ಕೂತ್ಕೋಬೇಕು. ಇಲ್ಲಿಗೆ ಅವ್ರು ಬರ್ಬೇಕು ಅಂದ್ರೆ ನಾವಿನ್ನ ಇಷ್ಟು ಮಟ್ಟಿಗೆ ಜಾಸ್ತಿ ಮಟ್ಟಿಗೆ ಸ್ಟ್ರೈಕ್ ಮಾಡಿದಾಗ ಮಾತ್ರ ಅವ್ರು ಬರೋದು. ಅವ್ರು ಇಲ್ಲಿ ಬರೋ ತನಕ, ಈ ಮನವಿ ಪತ್ರ ತಗೊಂಡು ಇದನ್ನ ವೀಕ್ಷಣೆ ಮಾಡೋ ತನಕ ನಾವ್ ಈ ಸ್ಟ್ರೈಕ್ ಕೈ ಬಿಡ್ಬಾರ್ದು. ಅವ್ರು ಇಲ್ಲಿಗೆ ಬರ್ಬೇಕು, ಇಲ್ಲೆಲ್ಲ ವ್ಯವಸ್ಥೆಗಳು ನೋಡ್ಬೇಕು. ಅವ್ರು ಅವ್ರು ಈ ಮೋರಿ ನೀರನ್ನ ತುಡ್ದು ಹೋಗ್ಬೇಕು. ಅವ್ರಿಗೆ ಗೊತ್ತಾಗ್ಬೇಕು ಇಲ್ಲಿ ಹೆಂಗಿದೆ ಈ ವ್ಯವಸ್ಥೆ ಏನು ಅಂತ. ಈ ಗಂಜಾಂ ಗ್ರಾಮನ ಒಂಥರ ಕುಗ್ರಾಮ ಮಾಡ್ಬಿಟ್ಟು ಮಾಡಿದ್ದಾರೆ. ದಯವಿಟ್ಟು ಪುರಸಭೆಯವರು ಆಲಿಸ್ಬೇಕು ಇದನ್ನ, ತಕ್ಷಣ ಬಂದು ಇದನ್ನ ಪರಿಹಾರ ಮಾಡ್ಬೇಕು ಅಂತ ಕೇಳ್ಕೊತೀನಿ.